ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸುಶಾಂತ್ ತಿರುಗಿ ಬಿದ್ದಿದ್ದಾನ ಈ ಕಡೆ ಅಮ್ಮು ಮತ್ತು ರೇಷ್ಮಾಗೆ. ಓ ಮೈ ಗಾಡ್, ಅಂದ್ಕೊಂಡಿದ್ದೆ ಒಂದು ಆಗಿದ್ದೆ ಇನ್ನೊಂದು. ಅಮ್ಮು ಪ್ಲಾನ್ ಎಲ್ಲ ಉಲ್ಟಾ ಹೊಡೆದ್ರೆ ಮೊದಲನೇ ಅಸ್ತ್ರನ ಪ್ರಯೋಗ ಮಾಡೋಕ್ಕೆ ಶುರು ಮಾಡೋ ಟೈಮ್ ಬಂದಾಗಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಆಗುತ್ತೇನೋ ಆಗ್ತಿರೋದೇನೋ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ರೇಷ್ಮಾ ಮನೆಗೆ ಬಂದಿದ್ದಾಳೆ. ರೇಷ್ಮಾ ಮನೆಗೆ ಅಮ್ಮು ಬರ್ತಿದ್ದಾಗೆ ರೇಷ್ಮಾ ಅಂದ್ಕೊಡ್ದು, ಹೋ ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ದೇವಸ್ಥಾನದಲ್ಲಿ ಒಂದಾಗಿದ್ದಾರಲ್ವ, ಅದಕ್ಕೋಸ್ಕರನೇ ಇನ್ನೂ ನೀನು ಯಾವುದೇ ರೀತಿಯಲ್ಲೂ ಕೂಡ ಸುಶಾಂತ್ ಬದುಕಲ್ಲಿ ಬರುವುದು ಬೇಡ, ಇನ್ನೂ ಯೂಸ್ ಇಲ್ಲ ಅಂತ ಹೇಳೋಕೆ ಬಂದಿದ್ದಾರೆ ಅನಿಸುತ್ತೆ ಅಂತ ಅನ್ಕೋತಾರೆ. ಬಟ್ ಈ ಮಾತನ್ನು ರೇಷ್ಮಾ ಕೂಡ ಅಮ್ಮುಗೆ ಹೇಳ್ತಿದ್ದಾಗೆ, ಏನು ಸೋತೋಗ್ಬಿಟ್ಟೆ ಅಂತ ಇಷ್ಟು ಬೇಗ ಅಂದ್ಕೊಂಡ್ಯಾ, ಇಷ್ಟು ಬೇಗ ಗಿವ್ ಅಪ್ ಮಾಡಿಬಿಟ್ಯಾ? ಖಂಡಿತ ನೀನು ಈ ರೀತಿ ಸೋಲ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ. ಖಂಡಿತ ನಾನು ಇಲ್ಲಿಗೆ ಬಂದಿದ್ದು ಅದಕ್ಕಲ್ಲ, ಆದರೆ ನಾನು ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರದಿಂದ ಹಿಂದೆ ಸರ್ದಿಲ್ಲ. ಈಗಲೂ ಕೂಡ ಚಾನ್ಸಸ್ ಇದೆ. ನಾನು ಇಲ್ಲಿಗೆ ಬಂದಿದ್ದೆ ಆರಾಧನಾ ಮತ್ತು ಸುಶಾಂತ್ನ ಬೇರೆ ಮಾಡಿ ನೀನು ಅವನ ಜೀವನದಲ್ಲಿ ಬರಬೇಕು ಅಂತ ಹೇಳೋದಕ್ಕೆ ಅಂತದಾಗಿ ಏನಕ್ಕ ಮಾತಾಡ್ತಿದ್ರ, ಈಗಲೂ ಕೂಡ ನಾನು ಸುಶಾಂತ್ ಬದುಕಲ್ಲಿ ಬರ್ಬೋದಾ ಅಂದಾಗ, ಹೌದು ನಾನೇ ನೀನು ಅನ್ಕೊಂಡಿದ್ಯಾ ಹೋಪ್ಸ್ನ ಬಿಡುವುದಕ್ಕೆ ಖಂಡಿತ ಇನ್ನೂ ಕೂಡ ನಮಗೆ ಕಾಲ ಮಿಂಚಿಲ್ಲ, ಈಗಲೂ ಕೂಡ ಅವರಿಬ್ಬರನ್ನ ದೂರ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಆದರೆ ಅಲ್ಲಿ ಸುಶಾಂತ್ ಮತ್ತು ಆರಾಧನೆ ಎಷ್ಟು ಹತ್ತಿರ ಆಗ್ಬೋದು ಅಷ್ಟು ಹತ್ತಿರ ಆಗ್ತಿದ್ದಾರೆ, ಕ್ಲೋಸ್ ಆಗ್ತಿದ್ದಾರೆ. ಪ್ರೀತಿ ಅನ್ನೋದು ಹಾಗೆ ಮೊಳಕೆ ಹೊಡೆದು ಚಿಗುರು ಹೊಡೆದು ಮರುವಾಗಿ ಬೆಳೀತಾ ಇದ್ದರೆ ಜೊತೆಗೆ ಅವರ ಬೆಸುಗೆ ಶುರುವಾಗ್ತದೆ. ಈ ಕಡೆ ಮುತ್ತನ್ನು ಕೊಡದೆ ನಾನು ಹೋಗೋದೇ ಇಲ್ಲ ಅಂತ ಹೇಳಿ ಹಠ ಮಾಡ್ತಿದ್ದಾನೆ ಸುಶಾಂತ್. ಅದಕ್ಕೋಸ್ಕರ ಇನ್ನೇನು ಮಾಡುದು ಅಂತ ಹೇಳಿ ಕೆನ್ನೆಗೆ ಮುತ್ತನ್ನಿಟ್ಟು ಹಾಗೆ ಓಡ್ಬಿಡ್ತಾಳೆ ಆರಾಧನಾ ಕೂಡ. ನಂತರ ಸಾವಿತ್ರಿ ಅವರು ಅಡುಗೆ ಮನೇಲಿರ್ತಾರೆ. ಅಡುಗೆ ಮನೆಗೆ ಬರ್ತಾಳೆ ಆರಾಧನಾ. ಕೆಲಸದವ್ರು ಕಾಣಿಸ್ತಿಲ್ಲ, ಅವರು ಹೊರಗಡೆ ಹೋಗಿದ್ದಾರೆ. ಹೇಳಿ ಅತ್ತೆ, ನಾನು ಇವತ್ತು ಎಲ್ಲ ಅಡುಗೆ ಮಾಡ್ತೀನಿ ಅಂದಾಗ ಏನೂ ಬೇಕಾಗಿಲ್ಲ, ನೀನು ಹೋಗಿ ರೆಸ್ಟ್ ತಗೋ, ಎಲ್ಲನೂ ಕೂಡ ನಾನೇ ಮಾಡ್ತೀನಿ ಅಂತಾರೆ. ಏನಿಲ್ಲ ಅತ್ತೆ, ಅದರಲ್ಲಿ ಏನಿಲ್ಲ, ನಾನೇ ಮಾಡ್ತೀನಿ ಹೇಳಿ ಅಂತ ಹೇಳಿದಕ್ಕೆ, ಯಾಕೆ ನಿಮಗೆ ನನ್ನ ಜೊತೆ ಅಡುಗೆ ಮಾಡೋಕೆ ಇಷ್ಟ ಇಲ್ವಾ ಅಥವಾ ನಾನೇ ಮಾಡಬೇಕು ಅಂತಾನ? ಸರಿ ಬನ್ನಿ ಇಬ್ಬರು ಕೂಡ ಸೇರ್ಕೊಂಡು ಮಾಡೋಣ ಅಂದಾಗ, ನಾನು ನಿನ್ನ ಜೊತೆ ಸೇರ್ಕೊಂಡು ಮಾಡೋದಾ, ನಾನು ಯಾಕೆ ಮಾಡಲಿ ನಿನ್ನ ಜೊತೆ ಅಂತಿದ್ದಾರೆ. ಯಾಕೆ ಮಾಡೋದಿಲ್ಲ ಅತ್ತೆ, ಯಾಕೆ ನಾನು ಅಂದರೆ ಇಷ್ಟ ಇಲ್ವಾ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಈ ಕಡೆ ಮೌನವನ್ನು ತಾಳ್ತಿದ್ದಾರೆ ಸಾವಿತ್ರಿ ಅವರು. ಸಾವಿತ್ರಿ ಅವ್ರಿಗೆ ಈಗ ಸೊಸೆ ಅಂದರೆ ಏನು ಬೇಜಾರು ಗೀಜಾರಿಲ್ಲ, ಅವ್ರಿಗೂ ಕೂಡ ತುಂಬಾ ಪ್ರೀತಿ ಇದೆ. ಸರಿ ಆಯಿತು ನೀನೇ ಮಾಡು ಅಂತಾರೆ. ಏನು ಮಾಡಲಿ ಹೇಳಿ ಅತ್ತೆ ಅಂದಾಗ, ನಿನಗೇನು ಅನ್ಸುತ್ತೋ ಅದನ್ನೇ ಮಾಡು ಅಂದಾಗ, ಇಲ್ಲ ಅತ್ತೆ ನೀವು ಏನು ಹೇಳ್ತಿರೋ ಹೇಗೆ ಹೇಳ್ತಿರೋ ಅದೇ ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಸೊಪ್ಪದ ಅದರಲ್ಲಿ ಸೊಪ್ಪನ್ನು ಉಪ್ಸಾಂಬಾರು ಮಾಡಿ ಪಲ್ಯ ಮಾಡಿಬಿಡು ಅಂತಾರೆ. ಸರಿ ಆಯಿತು ಅತ್ತೆ ಅಂತ ಹೇಳ್ತಾರೆ. ನಂತರ ಫ್ರಿಜ್ಜಲ್ಲಿ ಸೊಪ್ಪನ್ನ ತೆಗಿಯೋಕೆ ಹೋದರೆ ಅಲ್ಲಿ ಫ್ರಿಜ್ ಹತ್ರ ಆಲ್ರೆಡಿ ಸುಶಾಂತ್ ಇರ್ತಾರೆ. ನೀವಾ ಅಂತ ಹೇಳಿ ಶಾಕ್ ಆದರೆ ಏನಾಯಿತು ಅಂತ ಸಾವಿತ್ರಿ ಅವ್ರು ಕೇಳ್ತಿದ್ದಾರೆ. ಏನಿಲ್ಲ ಅತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು ಅಡುಗೆ ಮಾಡಿಬಿಡು ಅಂತ ಸಾವಿತ್ರಿ ಅವ್ರು ಹೋದರೆ ಇಲ್ಲಿ ಸುಶಾಂತ್ ಕಾಟ ಮಾತ್ರ ನಿಲ್ತಾನೆ ಇಲ್ಲ. ನೀವ್ಯಾಕೆ ಬಂದ್ರಿ, ನೀವು ಕೇಳಿದ್ದನ್ನ ಆಗಲೇ ಕೊಟ್ಟೆ ಅಲ್ವಾ ಅಂದಾಗ, ಆ ರೀತಿ ಎಲ್ಲ ಮಾತ್ರಕ್ಕೆ ಸುಮ್ಮನೆ ಇರೋಕ್ಕಾಗತ್ತಾ, ಮತ್ತೆ ಮತ್ತೆ ಬೇಕು ಅನಿಸುತ್ತೆ ಅಂತ ಇಲ್ಲಿ ತುಂಬ ರೊಮ್ಯಾಂಟಿಕ್ ಆಗಿ ಬಿಹೇವ್ ಮಾಡ್ತಿದ್ದಾನೆ ಸುಶಾಂತ್ ಆರಾಧನಾ ಜೊತೆ. ಸುಶಾಂತ್ ಆಡ್ತಿರೋ ಆಟಕ್ಕೆ ಆರಾಧನಾ ನಾಚ್ಕೊಂಡು ನೀರು ಹಾಕ್ತಾ ಇದ್ದಾಳೆ. ಆ ಕಡೆ ರೇವತಿಯವರು ತನ್ನ ಮಗಳಿಗೆ ಯಾರೋ ದುಡ್ಡು ಕೊಟ್ಟು ಈ ರೀತಿ ಮಾಡಿಸ್ತಿದ್ದಾರೆ, ಅವಳ ಬದುಕನ್ನು ಹಾಳು ಮಾಡಬೇಕು, ಮುರಿದು ಹಾಕಬೇಕು ಅವಳ ಸಂಸಾರನ ಅಂತ ಪ್ರಯತ್ನ ಪಡ್ತಿದ್ದಾರೆ ಅನ್ನೋ ವಿಷಯನ ನಾನೇನಾದರೂ ನನ್ನ ಮಗಳಿಗೆ ಹೇಳ್ಬೇಡ್ಲ ಅಂತ ಆಲೋಚನೆ ಮಾಡ್ತಿದ್ದಾರೆ. ಒಮ್ಮೆ ಏನಾದರೂ ನಾನು ಹೇಳಿಬಿಟ್ರೆ ಖಂಡಿತ ಅವಳು ಗಾಬರಿ ಆಗ್ಬೋದು, ನನ್ನ ವಿರುದ್ಧ ಯಾರು ಇದ್ದಾರೆ ಅಂತ ಅನ್ಕೋಬೋದು, ಯಾರು ಸಂಚು ಮಾಡ್ತಿರ್ಬೋದು ಅಂತ ಅಂದ್ಕೊಂಡು ಅವಳಿಗೆ ಭಯ ಶುರು ಆಗ್ಬೋದು. ಇಲ್ಲ, ನಾನು ಸತ್ಯ ಹೇಳೋದು ಬೇಡ, ಹೇಗಾದರೂ ಮಾಡಿ ಇದನ್ನು ಬಗೆಹರಿಸ್ಬೇಕು ಅನ್ಕೋತಿದ್ದಾಗೆ ಕುಡ್ದು ಚುತ್ತಾಗಿ ಮಹೇಶ್ ಅವರು ಮನೆಗೆ ಬರ್ತಾರೆ. ಏನು ಕುಡ್ಕೊಂಡು ಬಂದ್ರ ಅಂದಾಗ ಏನು ಮಾಡೋದು, 1.5 ಲಕ್ಷಣ 3 ಲಕ್ಷ ಮಾಡೋಣ ಅಂತ ಹೋಗಿದ್ದೆ, ಎಲ್ಲಾನು ಕಳ್ಕೊಂಬಿಟ್ಟೆ ಅಂದಾಗ ಇದ್ದಿದ್ದನ್ನು ಕಳ್ಕೊಂಬಿಟ್ಟು ಬಿಕಾರಿ ಆಗ್ಬಿಟ್ರು ಅಂದಾಗ ಏನೇ ಮಾತಾಡ್ತಿದ್ಯಾ ನೀನು, ಬಿಕಾರಿ ಆಗೋದಾ, ಏನು ಅನ್ಕೊಂಬಿಟ್ಟಿದ್ಯಾ, ದುಡ್ಡು ಹೋಗ್ಬಿಟ್ರೆ ಹೊಟ್ಟೋಗುತ್ತೆ ಅಂತ ಅನ್ಕೊಂಡಿದ್ಯಾ, ದುಡ್ಡು ಹೋದರೆ ಅಕ್ಷಯ ಪಾತ್ರೆ ಇದೆ ಬರೋದಕ್ಕೆ, ಅಕ್ಷಯ ಪಾತ್ರೆ ಥರ ದುಡ್ಡು ಬರ್ತಾನೆ ಇರುತ್ತೆ ಅಂತ ಗೊತ್ತಾ, ಏನು ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ತಿದ್ರೆ ಮಗಳ ಜೀವನನ ಹಡಕಿಟ್ಟು ಈ ರೀತಿ ದುಡ್ಡನ್ನು ಸಂಪಾದನೆ ಮಾಡ್ತಿದ್ರ, ಯಾರು ನಿಮಗೆ ದುಡ್ಡು ಕೊಡ್ತಿರೋದು ಹೇಳಿ ಅಂತ ಹೇಳ್ತಿದ್ರೆ ಆಲ್ರೆಡಿ ಹೇಳಿಲ್ವಾ, ನಿನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋ ಕರ್ಮ ನನಗಿಲ್ಲ, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ಇವ್ರಿಗೆ ಎಷ್ಟೇ ಫೋರ್ಸ್ಫುಲಿ ಮಾಡಿದ್ರು ಕೂಡ ಇಲ್ಲಿ ಮಹೇಶ್ ಅವರು ಯಾವುದೇ ಕಾರಣಕ್ಕೂ ಸತ್ಯ ಏನು, ಯಾರು ನನ್ಗೆ ದುಡ್ಡು ಕೊಡ್ತಿದ್ದಾರೆ ಅನ್ನೋ ವಿಷಯನ ಹೇಳೋದೇ ಇಲ್ಲ. ಇತ್ತ ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ಅಮ್ಮು ಈಗಲೇ ನೀನು ಸುಶಾಂತ್ಗೆ ಕಾಲ್ ಮಾಡು, ಸುಶಾಂತ್ಗೆ ಕಾಲ್ ಮಾಡಿಬಿಟ್ಟು ಈಗಲೇ ಬರಬೇಕು ಅಂತ ಹೇಳು, ಆದರೆ ಆರಾಧನಾಗೆ ಈ ವಿಷಯ ಹೇಳಬಾರ್ದು ಅಂತ ಹೇಳು ಅಂದಾಗ ನಾನು ಕರೆದ ತಕ್ಷಣ ಬರ್ತಾನೆ ಅಂದಾಗ ಖಂಡಿತ ಬರ್ತಾನೆ, ನೀನು ಕಾಲ್ ಮಾಡಿಲ್ಲ ಅಂತ ತುಂಬ ತುಂಬ ಅಂದರೆ ತುಂಬ ಡಿಸ್ಟರ್ಬ್ ಆಗಿದೆ, ಈಗಲೇ ಕಾಲ್ ಮಾಡು ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಕಾಲ್ ಮಾಡ್ತಾರೆ ಸುಶಾಂತ್ಗೆ. ರೇಷ್ಮಾ ಕಾಲ್ ಬರ್ತಿದ್ದಾಗ ಈ ಕಡೆ ಆರಾಧನಾ ಇರ್ತಾಳೆ, ಸ್ವಲ್ಪ ಏನೋ ವಿಶ್ವಕ ಕಡೆ ಹೋಗಿರ್ತಾಳೆ. ಅಷ್ಟರಲ್ಲಿ ಕಾಲ್ ರಿಸೀವ್ ಮಾಡ್ತಾನೆ ಸುಶಾಂತ್ ಅಂತಿದ್ದಾಗೆ ಎಲ್ಲಿ ಹೋಗಿದೆ ಇಷ್ಟು ದಿನ, ನಾನು ಎಷ್ಟು ಬಾರಿ ಕಾಲ್ ಮಾಡಿದ್ದೀನಿ ಗೊತ್ತಾ ನಿನ್ನ ಬರ್ಡೇ ಆದಾಗಿಂದ, ಬಟ್ ನೀನು ಕಾಲೇ ರಿಸೀವ್ ಮಾಡಲಿಲ್ವಲ್ಲ, ಆಫೀಸಲ್ಲೂ ಕೂಡ ಇನ್ಫಾರ್ಮ್ ಮಾಡಿಲ್ಲ, ಏನಾಯಿತು ಏನು ಅಂತ ಹೇಳ್ತಿದ್ರೆ ಏನು ಹೇಳಿ ಸುಶಾಂತ್, ನೀನು ಆದಷ್ಟು ಬೇಗ ನೀನು ಮನೆಗೆ ಬರಬೇಕು, ನನಗೆ ಈ ರೀತಿ ಆಗುತ್ತೆ ಅಂತಾನೆ ಅಂದ್ಕೊಂಡಿರಲಿಲ್ಲ, ನಂಗೆ ತುಂಬಾ ಅಪ್ಸೆಟ್ ಆಗಿಬಿಟ್ಟಿದ್ದೀನಿ, ನೀನು ದಯವಿಟ್ಟು ಬಂದ್ಬಿಡು ಸುಶಾಂತ್ ಈಗಲೇ, ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರ್ತಿದ್ಯಾ ಅಂತ ನಿನ್ನ ಹೆಂಡ್ತಿಗೆ ಮಾತ್ರ ಹೇಳಲೇ ಬೇಡ ಅಂದಾಗ ಏನು ಮಾತಾಡ್ತಿದ್ಯಾ ರೇಷ್ಮಾ ನೀನು, ನನ್ನ ಹೆಂಡ್ತಿಗೆ ಹೇಳ್ದೆ ನಾನು ಯಾವುದೇ ರೀತಿ ಕೆಲಸನೂ ಕೂಡ ಮಾಡೋದಿಲ್ಲ, ಇನ್ನು ನನ್ನ ಹೆಂಡ್ತಿಗೆ ಹೇಳೇ ನನಗೆಲ್ಲನೂ ಕೂಡ ಮಾಡೋದು, ನನ್ನ ಹೆಂಡ್ತಿಗೆ ಹೇಳದೆ ಬರಬೇಕು ಅಂದರೆ ಖಂಡಿತ ನಾನು ಬರೋದೇ ಇಲ್ಲ, ಅದೇನು ಪ್ರಾಬ್ಲಮ್ ಇದೆ ಹೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ ಹೇಳು, ಇಲ್ಲ ಅಂದರೆ ಸರಿ ನಿನ್ನಿಷ್ಟ, ಬಟ್ ನನ್ನ ಹೆಂಡತಿ ಹತ್ರ ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋಕೆ ಆಗೋದಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿದ ತಕ್ಷಣ ಈ ಕಡೆ ಅಮ್ಮು ಮತ್ತು ರೇಷ್ಮಾಗೆ ದಿಗ್ಭ್ರಾಂತಕ್ಕೊಳಗಾಗ್ತಾರೆ ಇಬ್ಬರು ಕೂಡ. ಇಲ್ಲಿ ಸುಶಾಂತ್ ಇವರ ಪ್ಲಾನ್ಗೆ ತಿರುಗಿ ಬಿದ್ದಿದ್ದಾನೆ ಅಂದ್ಕೊಂಡಿದ್ದೆ ಒಂದು ಅಮ್ಮು ಮತ್ತು ರೇಷ್ಮಾ, ಬಟ್ ಇಲ್ಲಿ ಆಗ್ತಿರುವುದೇ ಒಂದು. ಸುಶಾಂತ್ ಕಾಲ್ ಮಾಡಿದ ತಕ್ಷಣ ಬಂದ್ಬಿಡ್ತಾನೆ ಅಂತ ಅಮ್ಮು ಅಂದ್ಕೊಂಡಿದ್ರು, ಬಟ್ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಇಂಡೈರೆಕ್ಟ್ ಆಗಿ ತಿರುಗಿ ಬಿದ್ದಿದ್ದಾನೆ ಸುಶಾಂತ್ ಅಮ್ಮುಗೆ, ತನ್ನ ಅಕ್ಕಂಗೆ ಅಂತಾನೆ ಹೇಳ್ಬೋದು. ಬಟ್ ಇದ್ರ ನಡುವೆ ಆರಾಧನಾ ಬಂದಿದ್ದೆ ಯಾರದು ಅಂತ ಕೇಳಿದಾಗ ಸುಶಾಂತ್ ಯಾರು ಫ್ರೆಂಡ್ ಅಂತ ಸುಳ್ಳು ಹೇಳಿರ್ತಾರೆ. ಬಟ್ ಈಗ ಆ ಒಂದು ಗಿಲ್ಟ್ ಕಾಡ್ತದೆ ಆರಾಧನಾ ಅವ್ರ ಹತ್ರ ನಾನು ನಿಜ ಹೇಳ್ಬಿಡ್ಬೇಕು, ನಾನು ಫ್ರೆಂಡ್ ಅಂತ ಸುಳ್ಳು ಹೇಳಬಾರ್ದಿತ್ತು. ಆದರೆ ಏನು ಮಾಡಲಿ, ಇವಾಗೇನಾದರೂ ನಿಜ ಹೇಳಿದ್ರೆ ಎಷ್ಟು ಖುಷಿಯಾಗಿದ್ದಾರೆ ಇವರು, ಇವರು ಖುಷಿ ಸ್ಪಾಯ್ಲ್ ಮಾಡಿದಾಗ ಆಗ್ಬಿಡುತ್ತೆ, ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾನೆ. ನಂತರ ಏನು ಯೋಚನೆ ಮಾಡ್ತಿದ್ರ ಅಂತ ಆರಾಧನಾ ಕೇಳ್ತಿದ್ರೆ ಏನಿಲ್ಲ ಅಂತಾನೆ. ಜೊತೆಗೆ ಈ ಕಡೆ ಮತ್ತೆ ಕೆಲಸ ಅಲ್ವಾ ನಿಮಗೆ, ಕೆಲ್ಸಕ್ಕೆ ಹೋಗಿ ಅಂದಾಗ ನನಗೆ ಯಾವುದೇ ರೀತಿ ಕೆಲಸ ಮಾಡೋಕ್ಕೆ ಮೂಡಲ್ಲ ಅಂದಾಗ ಮತ್ತಿನ್ನೇನು ಕೆಲಸ ಮಾಡೋಕ್ಕೆ ಮೂಡಿದೆ ಅಂತ ಹೇಳ್ತಿದ್ರೆ, ಏನು ಅಂದರೆ ನೀವು ಕೊಟ್ಟಿದ್ದನ್ನು ನಾನು ಮತ್ತೆ ವಾಪಸ್ ಕೊಡಬೇಕಲ್ವಾ ಅಂತ ಹೇಳಿ ಈ ಕಡೆ ಆರಾಧನೆಗೆ ಕಿಸ್ ಮಾಡ್ತಾನೆ. ಜೊತೆಗೆ ಹೀಗೆ ಇಬ್ಬರು ಕೂಡ ರೊಮ್ಯಾಂಟಿಕ್ ಆಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಜೊತೆಗೆ ನಾನೇ ನಿಮಗೆ ಅಡುಗೆ ಹೇಳ್ಕೊಡ್ತೀನಿ ಅಂತಿದ್ದಾರೆ. Because ನಾನು ಅಡುಗೆ ಮಾಡಬೇಕು, ಇಲ್ಲಿಂದ ಹೋಗಿ ಅಂದರೆ ನಾನು ಹೋಗಲ್ಲ, ನಿಮಗೆ ನಾನೇ ಅಡುಗೆ ಹೇಳ್ಕೊಡ್ತೀನಿ, ನಿಮ್ಮ ಜೊತೆ ನಾನೇ ಸೇರಿಕೊಂಡು ಅಡುಗೆ ಮಾಡ್ತೀನಿ ಅಂತ ಹೇಳಿ ಇಬ್ಬರು ಕೂಡ ಜೊತೆಗೆ ಸೇರಿಕೊಂಡು ತುಂಬ ರೊಮ್ಯಾಂಟಿಕ್ ಆಗಿ ಅಡುಗೆ ಮಾಡ್ತಾ ಇದ್ದಾರೆ. ಇವರಿಬ್ಬರು ನಾನು ನೋಡಿದೆ ಗಣಪತಿ ಅಂಕಲ್ ಈ ಕಣ್ಗಳಲ್ಲಿ ಏನೇನೆಲ್ಲ ನೋಡಬೇಕಪ್ಪ, ನನ್ನ ಹಣೆ ಬರೋ ಕರ್ಮ ಅಂತ ಅಂದ್ಕೊಂಡು ಹೋದರೆ, ತದನಂತರ ಸಾವಿತ್ರಿ ಅವ್ರು ಬರ್ತಾರೆ. ಏನು ಮಾಡ್ತಿದ್ರೆ ಇಬ್ಬರು ಕೂಡ ಅಂತದಾಗೆ, ಅದು ಅಮ್ಮ ನಾನು ಇವ್ರಿಗೆ ಸೊಪ್ಪಿನ ಸಾರು ಹೇಗೆ ಮಾಡಿಕೊಡೋದು ಅಂತ ಕೇಳಿದ್ರು, ಅದನ್ನು ಹೇಳ್ಕೊಡ್ತಿದ್ದೆ ಅಂದಾಗ ಏನು ಮಾತಾಡ್ತಿದ್ಯಾ ಸುಶಾಂತ್, ನೀನು ಅಮ್ಮಗೆ ಅದು ಆರಾಧನಾಗೆ ಸೊಪ್ಪಿನ ಸಾಂಬಾರು ಹೇಳ್ಕೊಡ್ತಿದ್ದೆ, ಏನು ನಡೀತಿದೆ ಇಲ್ಲಿ ಅಂತ ಕೇಳ್ತಾರೆ. ಇಬ್ಬಿಬ್ರು ತಬ್ಬಬ್ಬ ಅಬ್ಬಬ್ಬ ಅಂತ ಹೇಳ್ತಿರೋದಕ್ಕೆ ಸರಿ ಆಯಿತು ಬಿಡಿ, ಇಬ್ಬರು ಏನೇನೋ ಹೇಳ್ಬಿಡಿ ಅಂತ ನಕ್ಕೊಂಡು ಅಲ್ಲಿಂದ ಅವರು ಕೂಡ ಹೊರಟ್ಬಿಡ್ತಾರೆ. ಅವ್ರಿಗೆ ತನ್ನ ಮಗ ಮತ್ತು ಸೊಸೆ ತುಂಬ ಚೆನ್ನಾಗಿರೋದು ಅವ್ರಿಗೆ ತುಂಬಾ ಖುಷಿ ಕೊಡ್ತದೆ. ನಂತರ ಈ ಕಡೆ ಆರಾಧನನ ಬಿಡದೆ ಕಾಟ ಕೊಡ್ತಿದ್ದಾನೆ ಸುಶಾಂತ್ ಭಟ್. ಇಲ್ಲಿ ಅಮ್ಮು ಮಾತ್ರ ಖಂಡಿತ ನೋಡಿದ್ರ ಅಕ್ಕ ಏನಾಗ್ತದೆ ಅಂತ ರೇಷ್ಮಾ ಅಮ್ಮಗೆ ಹೇಳ್ತಿದ್ರೆ ನಿಜ ಈ ರೀತಿ ಅಂತಾನೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಂದಾಗ ಈಗ ಏನು ಮಾಡೋದು, ನಾನು ಅಂದ್ಕೊಂಡಿದ್ದೆ ಸುಶಾಂತ್ ನನ್ನ ಬಿಟ್ಟು ತುಂಬ ಮಿಸ್ ಮಾಡ್ಕೋತಿರ್ತಾನೆ ಅಂತ, ಆದರೆ ಅವ್ನು ನೋಡಿ ಹೇಗೆ ಮಾತಾಡ್ಬಿಟ್ಟ ಅಂದಾಗ ಈಗ ಇದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ. ನಮ್ಮ ಮೊದಲನೇ ಅಸ್ತ್ರ ಇದೆಯಲ್ವಾ, ಅದನ್ನು ಈಗ ಪ್ರಯೋಗ ಮಾಡೋ ಸಮಯ. ನೀನು ನಮ್ಮ ಮೊದಲನೇ ಅಸ್ತ್ರನ ಪ್ರಯೋಗ ಮಾಡು, ಅವನು ಹೇಗೆ ಬರಲ್ಲ ನಾನು ಕೂಡ ನೋಡ್ತೀನಿ, ಅವನು ಬರಲೇಬೇಕಾಗತ್ತೆ ಅಂತ ಅಮ್ಮು ಹೇಳ್ತಿದ್ದಾಳೆ. ಸರಿ ಅಂತ ಅಂದ್ಕೊಂಡು ರೇಷ್ಮಾ ಕೂಡ ಅಸ್ತ್ರನ ಪ್ರಯೋಗಿಸ್ತಿದ್ದಾಳೆ. ಏನಿರ್ಬೋದು, ಅವರಿಬ್ಬರು ಕ್ಲೋಸ್ ಫೋಟೋನ ಕಳಿಸಿದ್ರು ಮುಖಾಂತರ ಇಬ್ಬರು ಕೂಡ ಸುಶಾಂತ್ನ ಟ್ರ್ಯಾಪ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.